ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ Dnyanakashi Academyಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ಚತುರ್ಭುಜದ ಪರಿಚಯ ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ ಹಾಗೆ ಸಬ್ ಟಾಪಿಕ್ ಆದ ಕೆಲವು ವಿಶೇಷ ಸಮಾನಾಂತರ ಚತುರ್ಭುಜಗಳು ಈ ಒಂದು ಕಾನ್ಸೆಪ್ಟ್ ಮೇಲೆ ನಾವು ಡಿಸ್ಕಸ್ ಮಾಡ್ತಾ ಇದ್ವಿ. ಮುಂದುವರೆದು ಒಂದು ಸಮಾಂತರ ಚತುರ್ಭುಜ ಯಾವುದಪ್ಪ ಅಂದರೆ ಅದು ಚೌಕ. ಚೌಕ ಅಂತಂದರೆ ಈ ಎಲ್ಲ ಬಾಹುಗಳು ಏನಾಗಿರ್ತವೆ, ಒಂದಕ್ಕೊಂದು ಸಮಾನವಾಗಿರ್ತವೆ. ಚೌಕದಲ್ಲಿ ಎಲ್ಲ ಬಾಹುಗಳು ಏನಾಗಿರ್ತವೆ, ಸಮಾನವಾಗಿರ್ತವೆ. ಆದ್ದರಿಂದ ಎಲ್ಲ ಬಾಹುಗಳು ಸಮನಾಗಿರುವ ಆಯತಕ್ಕೆ ನಾವು ಚೌಕ ಅಂತೇಳಿ ಕರಿತೀವಿ. ಎಲ್ಲ ಬಾಹುಗಳು ಸಮಾನವಾಗಿರುವ ಎಲ್ಲ ಬಾಹುಗಳು ಸಮಾನವಾಗಿರುವ ಆಯತಕ್ಕೆ ನಾವು ಇಲ್ಲಿ ಚೌಕ ಅಂಥೇಳಿ ಕರಿತೀವಿ. ಚೌಕು ಆಯತದ ಎಲ್ಲ ಗುಣಗಳನ್ನು ಹೊಂದಿರುತ್ತೆ. ಚೌಕ ಏನಾಗಿರುತ್ತೆ, ಆಯತದ ಎಲ್ಲ ಗುಣಗಳನ್ನು ಹೊಂದಿರುತ್ತೆ. ಎಲ್ಲ ಬಾಹುಗಳು ಏನಾಗಿರ್ತವೆ, ಸಮನಾಗಿವೆ. ಇಲ್ಲಿ ಏನಪ್ಪ ಅಂದರೆ ಚೌಕದಲ್ಲಿ ಅಭಿಮುಖ ಆಯತದಲ್ಲಿ ಅಭಿಮುಖ ಬಾಹುಗಳು ಸಮನಾಗಿರ್ತವೆ. ಆದರೆ ಚೌಕದಲ್ಲಿ ಪ್ರತಿಯೊಂದು ಬಾಹು ಕೂಡ ಏನಾಗಿರುತ್ತೆ, ಒಂದಕ್ಕೊಂದು ಸಮಾನ ಅಳತೆಯನ್ನು ಹೊಂದಿರ್ತವೆ. ಇದು ಒಂದು ವಿಶೇಷ ಗುಣವನ್ನು ಹೊಂದಿದೆ ಚೌಕ. ಚೌಕವು ಆಯತದಲ್ಲಿ ಇರುವಂತೆಯೇ ಸಮಾನಾದ ಕರ್ಣಗಳನ್ನು ಹೊಂದಿರುತ್ತೆ. ಆಯತದಲ್ಲಿ ಎಷ್ಟು ಸಮನಾದ ಕರ್ಣಗಳನ್ನು ಹೊಂದಿರ್ತವೆ, ಚೌಕದಲ್ಲಿ ಕೂಡ ಸಮನಾದ ಕರ್ಣಗಳನ್ನು ಹೊಂದಿರ್ತವೆ. ಆಯತದಲ್ಲಿ ಕರ್ಣಗಳೇನಾಗಿರ್ತವೆ, ಲಂಬವಾಗಿರ್ತವೆ. ಆಯತದಲ್ಲಿ ಕರ್ಣಗಳು ಲಂಬವಾಗಿರ್ತವೆ. ಅದೇ ರೀತಿಯಾಗಿ ಚೌಕದಲ್ಲಿ ಆಯತದಲ್ಲಿ ಹೊಂದಿರುವ ಹಾಗೆ ಸಮನಾದ, ಇಲ್ಲಿ ಚೌಕವು ಆಯತದಲ್ಲಿ ಇರುವಂತೆ ಸಮನಾದ ಕರ್ಣಗಳನ್ನು ಹೊಂದಿರುತ್ತೆ. ಆಯತದಲ್ಲಿ ಕರ್ಣಗಳು ಲಂಬವಾಗಿರುವ ಅವಶ್ಯಕತೆ ಇಲ್ಲ. ಈ ಒಂದು ಆಯತದಲ್ಲಿ ಕರ್ಣಗಳು ಕೆಲವೊಂದು ಬಾರಿ ಲಂಬವಾಗಿರ್ತವೆ, ಕೆಲವೊಂದು ಬಾರಿ ಇಲ್ಲದೇನೂ ಇರ್ಬೋದು. ಹಾಗಾದರೆ ಬಿ ಇ ಎಲ್ ಟಿ ಅನ್ನುವಂಥದ್ದು ಒಂದು ಚೌಕ ಆದರೆ ಇಲ್ಲಿ ಬಿ ಇಗೆ ಇ ಎಲ್ ಸಮನಾಗಿರುತ್ತೆ, ಇ ಎಲ್ಗೆ ಎಲ್ ಟಿ ಸಮನಾಗಿರುತ್ತೆ, ಎಲ್ ಟಿಗೆ ಟಿ ಬಿ ಕೂಡ ಸಮನಾಗಿರುತ್ತೆ. ಆದ್ದರಿಂದ ಇಲ್ಲಿ ಆ್ಯಂಗಲ್ ಕೂಡ ಆ್ಯಂಗಲ್ ಬಿಗೆ angle E, angle L, angle T ಎಲ್ಲ ಆ್ಯಂಗಲ್ ಕೂಡ ಏನಾಗಿರ್ತವೆ, ಲಂಬ ಕೋನಗಳನ್ನು ಹೊಂದಿರ್ತವೆ. ಆದ್ದರಿಂದ ಬಿ ಎಲ್ ಅಂದರೆ ಕರ್ಣಗಳು ಕೂಡ ಒಂದಕ್ಕೊಂದು ಸಮಾನವಾಗಿರ್ತವೆ ಮತ್ತು ಈ ಎರಡು ಕರ್ಣಗಳು ಏನಾಗಿರ್ತವೆ, ಲಂಬವನ್ನು ಹೊಂದಿರುತ್ತವೆ. ಆದ್ದರಿಂದ ಓ ಎ ಒ ಬಿಗೆ ಒ ಬಿಗೆ ಒ ಎಲ್ ಸಮನಾಗಿರುತ್ತದೆ. ಒ ಬಿಗೆ ಒ ಎಲ್ ಸಮನಾಗಿರುತ್ತದೆ. ಅದೇ ರೀತಿಯಾಗಿ ಬಿ ಎಲ್ ಬಿ ಎಲ್ ಕೂಡ ಟಿ ಇಗೆ ಸಮನಾಗಿರುತ್ತದೆ. ಈ ಒಂದು ಚೌಕದ ವಿಶೇಷ ಇದು ಲಕ್ಷಣವಾಗಿದೆ. ಈ ಒಂದು ಚೌಕದ ಲಕ್ಷಣಗಳನ್ನು ನೋಡ್ತಾ ನೋಡ್ತಾ ಒಂದು ವಿಶೇಷವಾದ ಲಕ್ಷಣಗಳು ಏನಂತ ನಾವಿಲ್ಲಿ ಡಿಸ್ಕಸ್ ಮಾಡೋದಾದರೆ, ಚೌಕದಲ್ಲಿ ಕರ್ಣಗಳು ಪರಸ್ಪರ ಏನಾಗಿರ್ತವೆ, ಅರ್ಧಿಸುತ್ತವೆ. ಆದ್ದರಿಂದ ಚೌಕ ಒಂದು ಸಮಾಂತರ ಚತುರ್ಭುಜ ಅಂತ ನಾವಿಲ್ಲಿ ಹೇಳ್ಬಹುದು. ಅದೇ ರೀತಿಯಾಗಿ ಚೌಕದಲ್ಲಿ ಕರ್ಣಗಳು ಏನಾಗಿರ್ತವೆ, ಸಮಾನ ಆಗಿರ್ತವೆ. ಆದ್ದರಿಂದ ಚೌಕವನ್ನು ಕೂಡ ನಾವು ಆಯತ ಅಂತ ಕೂಡ ಕರೀಬಹುದು.
ಮತ್ತು ಚೌಕದಲ್ಲಿ ಕರ್ಣಗಳು ಪರಸ್ಪರ ಲಂಬವಾಗಿರುತ್ತವೆ. ಆದ್ದರಿಂದ ಈ ಕೆಳಗಿನ ಲಕ್ಷಣವನ್ನು ನಾವು ಪಡಿಬೋದು. ಚೌಕದಲ್ಲಿ ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸುತ್ತವೆ. ಇದು ಚೌಕದ ವಿಶೇಷ ಲಕ್ಷಣಗಳು ಇವಾಗಿವೆ. ಚೌಕದ ವಿಶೇಷ ಲಕ್ಷಣಗಳು ಸಮಾಂತರ ಚತುರ್ಭುಜದ ಲಕ್ಷಣಗಳನ್ನು ಕೇಳ್ಬೋದು, ಆಯತದ ಲಕ್ಷಣಗಳನ್ನು ಕೇಳ್ಬೋದು, ವಜ್ರಾಕೃತಿಯ ಲಕ್ಷಣಗಳನ್ನು ಕೂಡ ಕೇಳ್ಬೋದು, ಚೌಕದ ಲಕ್ಷಣಗಳನ್ನು ಕೂಡ ಕೇಳ್ಬೋದು. ಈ ರೀತಿಯಾದ ವಿಶೇಷ ಸಮಾನಾಂತರ ಚತುರ್ಭುಜಗಳ ಲಕ್ಷಣಗಳನ್ನು ಕೇಳಿದಾಗ ಎರಡು ಅಂಕದ ಪ್ರಶ್ನೆಗಳು ಈ ರೀತಿಯಾಗಿ ಕೇಳ್ಬೋದು. ಹಾಗಾದರೆ ಈ ಲಕ್ಷಣಗಳನ್ನು ನಾವು ಸಮರ್ಥನೆ ಮಾಡ್ಕೋಬೇಕಾದ್ರೆ ಒಂದು ಚಟುವಟಿಕೆಯನ್ನು ನೋಡೋಣ. ಈ ಲಕ್ಷಣವನ್ನು ನಾವು ಎ ಬಿ ಸಿ ಡಿ ಒಂದು ಎ ಬಿ ಸಿ ಡಿ ಒಂದು ಚೌಕವಾಗಿದೆ. ಈ ಚೌಕದಲ್ಲಿ ಕರ್ಣಗಳು ಓ ಬಿಂದುವಿನಲ್ಲಿ ಸಂಧಿಸುತ್ತವೆ. ಆದ್ದರಿಂದ O A is equal to O C, ಏಕೆಂದರೆ ಚೌಕವು ಒಂದು ಸಮಾಂತರ ಚತುರ್ಭುಜ ಆಗಿರೋದ್ರಿಂದ ಎ ಒಗೆ ಒ ಸಿ ಏನಾಗಿರುತ್ತೆ, ಸಮಾನಾಗಿರ್ತದೆ. ಇಲ್ಲಿ ಎರಡು ತ್ರಿಭುಜಗಳನ್ನು ನಾವು ಕನ್ಸಿಡರ್ ಮಾಡೋಣ. ಎ ಒ ಡಿ ಮತ್ತು ಸಿ ಒ ಡಿ ಎರಡು ತ್ರಿಭುಜಗಳನ್ನು ನಾವಿಲ್ಲಿ ಕನ್ಸಿಡರ್ ಮಾಡಿದಾಗ ಈ ಎರಡು ತ್ರಿಭುಜಗಳು ಬಾಹು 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 ಸರ್ವತೆ ಸರ್ವಸಮತೆಯ ನಿಯಮವನ್ನು ಹೊಂದಿದ್ದಾವೆ. ಆದ್ದರಿಂದ angle A O D angle A O D angle angle A O D angle C O D ಕೂಡ ಸಮಾನ ಆಗಿರ್ತವೆ. ಯಾಕಂದರೆ ಎರಡು ಕೂಡ ಸರಳ ಯುಗ್ಮಗಳು. ಈ ಕೋನಗಳು ಸರಳ ಯುಗ್ಮಗಳಾಗಿರೋದ್ರಿಂದ ಪ್ರತಿ ಕೋನವು ತೊಂಬತ್ತು ಡಿಗ್ರಿಗೆ ಇಲ್ಲಿ ಏನಾಗಿರುತ್ತೆ, ಸಮಾನವಾಗಿರ್ತದೆ. ಎ ಒ ಸಿ ಮೇಲೆ ಉಂಟಾದ ಎರಡು ಕೋನಗಳು ತೊಂಬತ್ತು ಡಿಗ್ರಿಯನ್ನು ಹೊಂದಿದ್ದಾವೆ. ಇಷ್ಟು ಈ ಒಂದು ಚೌಕಕ್ಕೆ ಸಂಬಂಧಿಸಿದ ಹಾಗೆ ನಾವು ಒಂದು ತರಗತಿಯನ್ನು ನೋಡಿದ್ವಿ. ಮುಂದಿನ ಒಂದು ಕ್ಲಾಸ್ನಲ್ಲಿ ಇದಕ್ಕೆ ಸಂಬಂಧಿಸಿದ ಎಕ್ಸಸೈಸ್ ಮೂರು ಪಾಯಿಂಟ್ ಮೂರು ಮತ್ತು ಮೂರು ಪಾಯಿಂಟ್ ನಾಲ್ಕು ಎರಡು ಎಕ್ಸಸೈಸನ್ನು ಒಟ್ಟಿಗೆ ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿರಿ. Thank you so much.